ಅದೇ ಎಫೆಕ್ಟ್ ಅಂತ ಇರೋದು.
ಫೋನ್ ಮಾಡ, ಅವನೇ ತರ್ತಾನಂಗೆ.
ನವೀನ್ಗೆ ಹೇಳೋಣ.
ಹಾಂ, ಕಮ್ಮಿ ಬತ್ತೈತೆ
ಮೋಟ್ರ್ ಮಾತ್ರ ಮೋಟ್ರ್ ಬಿಡಿಸ್ದೆ.
ಇಲ್ಲ ನೋಡು, ನೀರು ಬಂದು 1.5 ಇಂಚ್ ಬರ್ತಾವೆ ಇಲ್ಲಿ. ಹಾಂ, ನೀರು ಪಾಯಿಂಟ್ ಐತೆ ಇದು. ಹ್ಞೂ,
ಈ ಪಾಯಿಂಟ್
ಇವಾಗ ಹೊಡ್ತಾರೆ, ಹೊಡೆದಿರೋದು ಇದು. ರಿಗ್ ಮೇಲೆ.
ನಮಗೆ ಮೊದಲೆಲ್ಲ ಇಷ್ಟು ನೀರು ಸಿಕ್ಬಿಟ್ರೆ 2 ಇಂಚ್ ನೀರು ಬರೋದು
ಹಾಂ, ಒಬ್ಬ ಮೋಟ್ರ್ ಇಳಿಸಿದಾಗ.
ಮೋಟ್ರ್ ಇಳಿಸ್ದಾಗ.
ಹಾಂ,
ಈ ಪಾಯಿಂಟ್ ಹಾಂ,
ಇದೇನಾ? ಏನ ಆನ್ ಮಾಡು, ಆನ್ ಮಾಡು. ಏ ಒಳ್ಳೆ ನೀರದಪ್ಪ,
ನೀರು ಐತೆ.
ಅದನ್ನೇ ಹೇಳಿದ್ದು, ಮೋಟ್ರ್ ಬಿಟ್ಟರೆ ನೀರೇ ಬರ್ತಿಲ್ಲ ಅದು.
ಸಖತ್ ನೀರು. ಇಲ್ಲಿ ಯಾಕೆ ಬರ್ತೈತಲ್ಲ
ಪಾಯಿಂಟ್ಗಳನ್ನ. ಹ್ಞೂ.
ಎಲ್ಲ ಸೇಮ್ ಬೋರುಗಳು.
ಸೊ raghavendra ಅವರು, ಇದೊಂದು ವಿಚಾರ ಏನಂತ ಗೊತ್ತಾಗ್ತಾ ಇಲ್ಲ ನಮಗೆ, ತುಂಬ ದೂರ. ಸೊ ಕತ್ಲಲ್ಲಿ ಈ ಒಂದು ಜಮೀನಲ್ಲಿ ಏನೋ ಒಂದು ಕೆಲಸ ಮಾಡ್ತಾಯಿದ್ರಿ pournami.
ಕತ್ಲು pournami ಇವತ್ತು, ಮಂಗಳವಾರ.
ಸೊ ಫಸ್ಟ್ ಈ ವಿಚಾರನ ಜಮೀನು ಯಜಮಾನ್ರಿಗೆ ಮಾತಾಡಿಸ್ಬಿಡೋಣ, ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ.
ಮಾತಾಡಿ. ಹಾಂ ಮಾತಾಡಿ.
ಸರ್, ಇದು ಏನು ತೊಂದರೆ ಆಗಿತ್ತು ಈ ಜಮೀನಲ್ಲಿ? ಏನು ಸರ್ ಇದು ಸಮಸ್ಯೆ?
ಜಮೀನು ನೀರು ಆಗ್ತಿಲ್ಲ ನನಗೆ. ಬೋರ್ ಹೊಡೆಸಿದ್ರು ನೀರುಗಳು ಬೀಳ್ತಿಲ್ಲ. 7 ಪಾಯಿಂಟ್ ಹೊಡೆಸಿದ್ದೀನಿ.
ಹಾಂ, 7 ಪಾಯಿಂಟ್ ನೀವು ಓಡಿಸಿರೋದು.
7 ಪಾಯಿಂಟ್ ನಾನು ತಗೊಂಡ್ಮೇಲೆ ಹೊಡೆಸಿರೋದು.
ಓಕೆ, ಎಷ್ಟು?
8 3 ಎಕರೆ 10 ಗುಂಟೆ ಜಮೀನಿದು.
ಹಾಂ
ತಗೊಂಡ್ರದು ಒಂದು 45 ಲಕ್ಷ ಜಮೀನು ಕೊಂಡಿದ್ದು.
ಹಾಂ
ಈಗ ಅದಾದಮೇಲೆ ಈಗ ಒಂದು ತಿಂಗಳು 20 ದಿನಕ್ಕೆ 1 by 1 1 by 1 820 ಅಡಿ ಒಂದು 3, 700 ಒಂದು 2, 600ದ್ದೊಂದು, 400ದ್ದೊಂದು,
ಹಾಂ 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 ಹ್ಞೂ ಹ್ಞೂ
ಹಿಂಗಾಗಿ 7 ಪಾಯಿಂಟು ಡ್ರಿಲ್ಲಿಂಗ್ ಮಾಡಿಸಿದ್ದೀನಿ. ಕೊನೆ ಲಾಸ್ಟಿಗೆ ಗೊತ್ತಾಯ್ತು ಭೂಮಿ ಒಳಗೇನೋ ಒಂದು ಸ್ವಲ್ಪ ತೊಂದರೆ ಆಗೈತೆ ಅಂತಂದು.
ಹ್ಞೂ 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 ಹ್ಞೂ
ಆಮೇಲೆ ನಾನು ಅದೇ ಒಂದು ದಿವಸ ನಾನು ನಿಮ್ಮದು ಮೀಡಿಯಾ ನೋಡಿದೆ.
ಹ್ಞೂ ಹ್ಞೂ ನೋಡಿ, ಅದು ಮೊಬೈಲ್ ಎತ್ಕೊಳ್ಳಿ.
ನಿಮ್ಮ ಮೀಡಿಯಾ ನೋಡ್ಕೊಂಡು
ಮಾತಾಡಿ
ಇದನ್ನು ರಾಘಣ್ಣರ್ನ
ಜೋಪಾಗಿ ಇಟ್ಕೊಳ್ಳಿ.
ಹ್ಞೂ
ನೋಡ್ಕೊಂಡು ಅವ್ರನ್ನ ಕೇಳ್ಕೊಂಡು ಈಗ ಕರ್ಕೊಂಬಂದು ಈಗ ಸಮಸ್ಯೆ ಬಗೆಹರಿಸ್ಕೊಳಕ್ಕೆ ಪೂಜೆ ಮಾಡಿಸ್ತಾ ಇದ್ದೀನಿ.
ಓಕೆ. ಇದಕ್ಕೆ ಮೊದಲು ನೀವು ಜಮೀನು ತಗೊಂಡಿದ್ರೆ ಅವ್ರು ಬೋರ್ವೆಲ್ ಹಾಕ್ಸಿದ್ರಾ?
ಅವರು ಒಂದು 4 ಕೊಡಿಸಿದ್ರು ಅಂತಂದು ಕೇಳಿದ್ವಿ.
ಅದಕ್ಕೂ ಸಿಕ್ಕಿಲ್ಲ?
ಅವ್ರಿಗೆ ಏನು ಸಿಕ್ಕಿಲ್ಲ ನೀರು, ನನಗೂ ಸಿಕ್ಕಿಲ್ಲ ನೀರು.
ಹಾಂ.
ಎಲ್ಲಿ ಪಾರ್ಟಿ ಅವರು ಬೆಂಗಳೂರಾಗಿದ್ದಾರೆ, ಅವ್ರನ್ನೇನು ಮತ್ತೆ ನಾನು ಕೇಳಲಿಲ್ಲ.
ಪಾಯಿಂಟ್ಗಳು ಕೊಟ್ಟವ್ರು ಏನಂತ ಹೇಳಿದ್ರು?
ಪಾಯಿಂಟ್ನವ್ರನ್ನೆಲ್ಲ ಕರ್ಕೊಂಬರ್ತಿದ್ದೀನಿ.
ಹಾಂ.
ಬಂದವರೆಲ್ಲರೂ ನೀರೈತೆ ಅಂತಾರೆ, ಕೊರೆಸಿದ್ರು ನೀರು ಬಿಡ್ತಿರ್ಲಿಲ್ಲ ನನಗೆ.
ಸೊ ಎಲ್ಲ ಒಬ್ಬ
ತೊಂದರೆ ಏನೋ ಒಂದು ತೊಂದರೆ ಆಗೈತೆ ಅಂತಂದು ಹೇಳ್ತಾರೆ.
ಹ್ಞೂ
ಕರೆಯೋಕ್ಕೆ ಹೋಗಿದ್ದೆ ಒಂದು 3-4 ಜನ ಬರ್ತೀವಿ ಅಂತಾರೆ, ಎಲ್ಲ ಹಂಗೆ ಎಸ್ಕೇಪ್ ಆಗಾರ ಅವ್ರೂ.
ಹಾಂ. ಅಂದರೆ ಭಯಪಟ್ಟು ಬರ್ತಾ ಇಲ್ಲ,
ಅದೇನೋ ಗೊತ್ತಿಲ್ಲ, ನಮ್ಮ ಮನ್ಸಿಗೆ ಅವ್ರು ಭಯಪಟ್ಟಿದ್ದಾರೆ ಅಂತಲೇ ನಮ್ಮ ಲೆಕ್ಕ.
ಜಮೀನಿಗೆ ಯಾರೂ ಬಂದಿಲ್ಲ.
ಬಂದಿಲ್ಲ.
ಹಾಂ.
ಯಾರೋ ಒಬ್ರು ಬಂದಿದ್ರು, ಏನೋ ಪೂಜೆ ಮಾಡಿದರು, ಅದು ಅಷ್ಟಕ್ಕಷ್ಟೇ, ಏನು ಸಕ್ಸಸ್ ಆಗಲಿಲ್ಲ ಅವ್ರದ್ದು.
ಓಕೆ.
ಈಗ ಇವ್ರನ್ನ ಕರ್ಕೊಂಬಂದು ರಾಘಣ್ಣರ ಹತ್ರ ಮಾಡಿಸ್ತಿದ್ದೀನಿ.
ಈ ಬೋರ್ವೆಲ್ ಪಾಯಿಂಟ್ ಒಬ್ಬರೇ ಮಾಡಿದ್ರೆ ಅಲ್ಲ ಬೇರೆ ಬೇರೆಯವ್ರ ಕೈಲಿ ಮಾಡಿಸಿದ್ರ?
ಜಿಯಾಲಜಿಸ್ಟು ಪಾಯಿಂಟ್ ಮಾಡಿಸಿದ್ದೀನಿ.
ಜಿಯೋಲಜಿಸ್ಟ್.
ಹೌದು, ಜಿಯಾಲಜಿಸ್ಟ್ ಪಾಯಿಂಟ್ಗಳು ಮಾಡಿಸಿದ್ದೀನಿ.
ಹಾಂ
ಅವ್ರದ್ದಾದಮೇಲೆ ತೆಂಗಿನಕಾಯಿ ಕಾಯಿ ಪಾಯಿಂಟ್ ಮಾಡಿದ್ದಾರೆ.
ಹಾಂ.
ಅದಾದಮೇಲೆ ದೇವ್ರನ್ನವ್ರು ಬಂದು ಪಾಯಿಂಟ್ ಮಾಡಿದ್ದಾರೆ.
ಓಕೆ.
ಎಲ್ಲ ಥರದವ್ರನ್ನೂ ಪಾಯಿಂಟ್ ಮಾಡಿಸಿದ್ದೀನಿ, ಯಾರನ್ನೂ ಬಿಟ್ಟಿಲ್ಲ.
ಹಾಂ.
ಎಲ್ಲ ಥರದವ್ರನ್ನೂ ಮಾಡಿಸಿ ಕೊನೆಗೆಲ್ಲ ಹುಡುಕಾಡಿ ಕೊನೆಗೆ ಸೋತು ಲಾಸ್ಟ್ ನಿಮ್ಮ ಮೀಡಿಯಾ ನೋಡ್ಕೊಂಡು ಅಲ್ಲಿ ಹೋಗಿರೋದು.
ಹ್ಞೂ
ಈಗ ನೋಡೋಣ ಇವ್ರ ಕಡೆಯಿಂದ ಈಗ ಏನೇನಾಗುತ್ತೆ ಹೆಂಗಾಗುತ್ತೆ ನೋಡ್ಕೋಬೇಕೀಗ.
ಹ್ಞೂ. ಒಟ್ಟಿನಲ್ಲಿ ನಿಮ್ಗೆ ಇದು ಏನು ಅನ್ಸೋದು ಈ ಜಮೀನಿಗೆ ಬಂದಿದ್ರೆ?
ಜಮೀನಿಗೆ ಬಂದರೆ ಒಂಥರ ರೊಚ್ಚು ಬಂದ್ಬಿಡೋದು ನನಗೆ.
ಕೋಪ?
ಓ ನಿನ್ನ ಎಷ್ಟು ಬೋರ್ಗಾಡಿ ತಗೊಂಬಂದ್ರೆ ಹಾಕು ಹೊಡಿ ನೋಡೋಣಂತೆ ಅಂತಂದು, ಒಂದು ಹೋಯ್ತು ಅಂದ್ರೆ ಇನ್ನೊಂದೇ ಇಡ ನೋಡೋಣಂತೆ ಅಂತಂದು ಹಿಂಗೆ ಮಾಡಿ ಒಂದು ಕಾಲು ತಿಂಗಳಿಗೆ 6.75 ಲಕ್ಷ ರೂಪಾಯಿ ಕೊರ್ಸಿದ್ವಿ ಬೋರ್ವೆಲ್ಗೆ.
ಹಾಂ ಹಾಂ. ಓಕೆ. ಬೋರ್ವೆಲ್ಗೆ ಏನಕ್ಕೆ ನಿಮ್ಗೆ ಹೆಂಗೆ ಅನಿಸುತ್ತೆ ಈ ಜಮೀನಲ್ಲಿದ್ದರೆ ನಿಮಗೆ?
ಈ ಅದೇ ಹೇಳ್ತಿದ್ನಲ್ಲ, ಈ ಜಮೀನಿಗೆ ಬಂದರೆ ಒಂಥರ ಭಾರಿ ತಿಕ್ಲು, ಭಾರಿ ರೊಚ್ಚು ಬಂದ್ಬಿಡೋದು.
ಹ್ಞೂ. ಹೌದು. ಹಾಂ
ಅವ್ರಿಗೆ ಸುಸ್ತು, ಮೈ ಕೈ ನೋವು,
ಹಾಂ.
ಸುಸ್ತು, ಮೈಕೈ ನೋವು.
ಅಂದರೆ ಇಂಟ್ರೆಸ್ಟೇ ಇಲ್ಲ ಇಲ್ಲಿ ಜಮೀನಿಗೆ ಬಂದು ಕೆಲಸ ಮಾಡ್ಬೇಕನ್ನೋದು ಇಂಟ್ರೆಸ್ಟೇ ಇರ್ತಾ ಇಲ್ಲ.
ಹೌದು, ಹೊಟ್ಟೆ ಏನು ಅಂತಂದರೆ
ಹೌದೌದು.
ಹ್ಞೂ
ಹಾಳು ಮಾಡೋಕೆ ಎಷ್ಟು ಬೇಕೋ ಅಷ್ಟು ರೊಚ್ಚು ಬರೋದು.
<laughs>
ಹ್ಞೂ ಹ್ಞೂ ಉಳ್ಸೋಂಥದ್ದೇನು ಬರ್ತಿದ್ದಿಲ್ಲ.
ಉಳ್ಸೋಂಥದ್ದು ಏನೂ ಇಲ್ಲ, ಹಾಳು ಮಾಡೋದು.
ಹ್ಞೂ
ಹ್ಞೂ ಅದು ನಾವು ನಿಮ್ಮ ಹತ್ರ ಬಂದಾಗ ಕಟ್ಟು ಹೊಡ್ಸ್ಕೊಂಡ್ಮೇಲೆ ನನಗೆ ಒಂದು ಸ್ವಲ್ಪ ಮೈ ಹಗುರ ಆಗಿದ್ದು ಅವತ್ತು.
ಹ್ಞೂ
ಹಾಂ, ಎಲ್ಲ ಫ್ರೀ ಆಯಿತು.
ಅವತ್ತು ಫ್ರೀ ಆಯ್ತು ನೋಡ್ರಿ. ನಾನು ಹೇಳಿದ್ನಲ್ಲ, ಭಾರಿ ಕೆಟ್ಟ ಕನ್ಸು ಬೀಳೋದು,
ಹ್ಞೂ ಹ್ಞೂ
ಹಾಂ.
ಭಾರಿ ಚೆನ್ನಾಗಿದ್ದೆ ನಾನು, ಭಾಳ ಸುಖವಾಗಿದ್ದಿದ್ನು ಕೊಳ್ಳೋದ್ಕಿಂತ ಮುಂಚೆ.
ಹ್ಞೂ ಹ್ಞೂ.
ಹ್ಞೂ
ಇದು ಏನು ಇದು ಭಾರಿ ಬೈಕಂತ ಹೋಗಿದ್ದಿದ್ನು ಜಮೀನು, ಇದು ಯಾವುದು ಯಾವ ಥರದ ಕಟ್ಕೊಂಡೆ ಅಂತಂದು.
ಹಾಂ,
ಹ್ಞೂ.
ಯಾರು ನಾನು ಹೇಳ್ತಿದ್ನಲ್ಲ, ಯಾರು ಕೇಳ್ಬಿಟ್ರೆ ಅತ್ಲ ಪುಗ್ಸಟ್ಟೆ ಕೊಟ್ಟು ಮನೆ ಕಡೆಗೆ ಹೋಗೋಣ ಅನ್ನೋ ಅಷ್ಟು ನನಗೆಲ್ಲ ಬೇಜಾರಾಗ್ಬಿಟ್ಟಿತ್ತು ಜಮೀನು ಬಗ್ಗೆ.
ಹೌದು.
ಅಷ್ಟು ಬೇಜಾರಾಗಿದೆ.
ಯಾವನಿಗೆ ಬೇಕಿದಲ್ಲ ಅನ್ನಂಗೆ ಆಗೋಗಿತ್ತಲ್ಲ ನನಗೆ.
ಹಾಂ ಹಾಂ
ಅಂದರೆ ಇದೊಂಥರ ಮೊಂಡು ಧೈರ್ಯ ಮಾಡಿ ನಾವೇ ಇಲ್ಲಿವರೆಗೂ ಬಂದಿರೋದು ಇಲ್ಲಿ. ಒಂಥರ ಹೆಂಗೆ ಅಂದರೆ, ಹಾಂ,
ಹೌದು, ಆದ್ರೆ ಮುಚ್ಕೊಂಡು ಮತ್ತೇನು ನೀವು ಇದೀರಿ ಅಂತಂದು ಹೇಳೋದಲ್ಲ.
ಹಾಂ.
ಮೊಂಡು ಧೈರ್ಯ ಮಾಡಿ.
ಮಂಡ್ಯದ ನೀವು ಬರ್ತೀವಿ ಅಂದು ಬಂದು ಮಾಡಿಕೊಡ್ತಿರೋದು
ಅದು ಈ ಕತ್ತಲಲ್ಲಿ.
ಹೌದು.
ಅಲ್ಲ, pournami ಬೇರೆ,
ಹ್ಞೂ ಹ್ಞೂ
ಹಾಂ,
ಚಂದ್ರನ್ ಬೇರೆ ಅಲ್ಲಿ ಇದಾಗೈತೆ
ಹ್ಞೂ ಏನೋ
ಹೌದು.
ಇವತ್ತೆಲ್ಲ pournami.
ಈಗ ನಿಮ್ಮ ಕಡೆಯಿಂದ ಅತ್ಲಾಗೆ ನನಗೆ ಒಂದು ಎರಡು ಬೋರ್ನಾಗೆ ಇದೆಲ್ಲ ಕಟ್ ಬಗೆಹರಿದು ಎರಡು ಬೋರ್ನಾಗ ಎರಡೆರಡು ಇಂಚು ನೀರು ಸಿಕ್ಬಿಟ್ರೆ ಸಾಕು, ನನಗೆ ಬೇಕಾದಷ್ಟು ಆಗೋಗುತ್ತೆ.
ಹ್ಞೂ ಹ್ಞೂ
ಏನೋ ಮಾಡ್ಕೊಂಡು ಜೀವನ ಮಾಡ್ತೀನಿ ಅತ್ಲಾಗೆ ಇದನ್ನು.
ಓಕೆ ಓಕೆ ಸರ್.
ಮಣ್ಣು ಗುಟ್ಟುಗಳು ಬೇಕೇನು ಇಟ್ಕ.
ಹೇಳಿ ಹೇಳಿ ಹೇಳಿ. ನಮಸ್ಕಾರ ವೀಕ್ಷಕರೇ. ಸೊ chitradurga ದ ಹತ್ರ ಒಂದು ಜಾಗದ ಹೆಸರು ಹೇಳೋದು ಬೇಡ. ಸೊ ತುಂಬ ದೂರ, ಬೆಟ್ಟ ಗುಟ್ಟ, ಬೆಳಗ್ಗೆ ಟೈಮ್ನಲ್ಲಿ ಆಗಿದ್ರೆ ತೋರಿಸ್ಬೋದಾಯಿತು. ಕತ್ಲು, ಏನೂ ಕಾಣಿಸ್ತಾ ಇಲ್ಲ. ರೋಡ್ ಕೂಡ ಸೊ ಮಡ್ ರೋಡಲ್ಲಿ ಬಂದ್ವಿ. ತುಂಬ ಒಂದು ಡಿಸ್ಟೆನ್ಸ್ ಐತೆ, ಗ್ಯಾಪ್ ಐತೆ ಹಳ್ಳಿಯಿಂದ ಆಚೆ. ಸೊ ಇಲ್ಲಿ ಜಮೀನಿಗೆ ಒಂದು ತೊಂದರೆ ಮಾಡಿದ್ದಾರೆ ಅನ್ನೋ ಥರ ಒಂದು ವಿಚಾರ. ಅದಕ್ಕೆ raghavendra ಅವರು ಇದನ್ನು ಸರಿ ಮಾಡೋಕ್ಕೋಸ್ಕರ ಸೊ ಬೆಂಗಳೂರಿಂದ chitradurga ಬಂದಿರೋದು. raghavendra ಅವರು, ಈ ಜಮೀನೆಲ್ಲ ನೀವು ಶೋಧನೆ ಮಾಡಿದ್ರಿ, ನಿಮ್ಗೆ ಗೊತ್ತಿರೋ ಒಂದು ವಿದ್ಯೆದಲ್ಲಿ ಫುಲ್ಲು ಸರ್ಚ್ ಮಾಡಿ ಪಾಯಿಂಟ್ ಟು ಪಾಯಿಂಟ್ ಚೆಕ್ ಮಾಡ್ತಾ ಹೋದ್ರಿ.
ಹೌದು, ಮಾಡ್ತಾನೇ ಇದ್ದೀವಿ. ಹೌದು
ತುಂಬ ತೊಂದರೆಗಳಾಗೈತೆ ಈ ಜಮೀನಿಗೆ ಅಂತ ಹೇಳ್ತಾ ಇದ್ರಿ.
ಹೌದು.
ಸೊ ಈ ವಿಚಾರ ಏನೈತೆ ಈ ಜಮೀನಲ್ಲಿ, ಏನು ಸಮಸ್ಯೆ ನೀವು ನಿಮ್ಗೆ ಅಬ್ಸರ್ವ್ ಆಗಿರೋದು ತಿಳಿಸಿ ನಮ್ಮ ವೀಕ್ಷಕರಿಗೆ.
ಅದೇ ಈಗ ಇವ್ರಿಗೆ ತುಂಬ ಸಮಸ್ಯೆ ಆಗ್ತಾಯಿತ್ತು.
ಹ್ಞೂ
ಅಂದರೆ ಈಗ ಅವ್ರು ಹೇಳ್ದಂಗೆ ಮಂಡ ಧೈರ್ಯ ಮಾಡಿನೇ ಇಲ್ಲಿಗೆ ಬಂದಿರೋದು ನಾವು.
ಹ್ಞೂ ಹ್ಞೂ
ಒಂದು ಜಾಗಕ್ಕೆ ಹೋಗ್ಬೇಕಾದ್ರೆ ಅವ್ರಿಗೆಲ್ಲ ಕ್ಲಾರಿಟಿ ಗೊತ್ತಾಯ್ತೈತಂತೆ. ಈಗ ನಮ್ಮ ಜಾಗಕ್ಕೆ ಒಂದು ದೇವಸ್ಥಾನಕ್ಕೆ ಆಗಲಿ, ಒಂದು ಎಲ್ಲೇ ಅವರು ಒಂದು ದೇವಸ್ಥಾನ ಇಲ್ಲ ಒಂದು ಮಾಂತ್ರಿಕರು ಇಲ್ಲ ಒಬ್ಬರು ಪೂಜಾರಪ್ಪನವರು ಇಲ್ಲ ಎಲ್ಲೋ ಒಂದು ಜಾಗಕ್ಕೆ ಹೋಗ್ಬೇಕಾದ್ರೆ ಅವ್ರಿಗೆ ಎಡ್ಗಣ್ಣು ಅದ್ರೋದಂತೆ ಮೇಯ್ನು
ಹ್ಞೂ ಹ್ಞೂ
ಹೌದೌದು,
ಪ್ಲಸ್ ಪಾಯಿಂಟ್ ಅದು.
ಓಕೆ ಓಕೆ.
ಅದು ನಾನು ಎಲ್ಲೇ ಹೋಗಲಿ
ಹಾಂ
ಹಾಂ,
ನನಗೆ ಎಡಗಣ್ ಕುಣಿಯೋದು.
ಹೌದಾ?
ಆ ದೇವಸ್ಥಾನಕ್ಕೆ ಬಂದಮೇಲೆ ಗಪ್ಚುಪ್ಪನಂಗೆ ಸುಮ್ಮನೆ ಆಗ್ಬಿಡ್ತು ಎಡಗಣ್ಣು.
ಹ್ಞೂ ಹ್ಞೂ ಸೊ ಅದು ನಿಮಗೆ ಅಲ್ಲಿ ಸೂಚನೆ ಕೊಟ್ಟಿರೋದು.
ಸೂಚನೆ ಎಲ್ಲೋದ್ರೂ ಕೆಲಸ ಆಗ್ತಿದ್ದಿಲ್ಲ ಅದು.
ಹಾಂ, ಸೊ ಇಲ್ಲಿ ಬಂದು ಅದ್ರಿಲ್ಲ ಆ ಥರ.
ನನ್ನ ಮಂಡು ಬಿದ್ದು ಹೋಗ್ತಿದ್ದೆ, ಆ ಕಣ್ಣು ಆರಿದ್ರೂ ಮಂಡು ಬಿದ್ದು ಹೋಗ್ತಿದ್ದೆ ಎದ್ರದಂಗೆ.
ಹಾಂ, ಓಕೆ.
ಇಲ್ಲಿ ಬೋರ್ ಹೊಡ್ಸಕ್ ಕೂತ್ಕೊಂಡ್ರು ಕಣ್ಣಾರದು,
ಹ್ಞೂ
ಹಾಂ,
ಆದ್ರೂ ಬಿಡ್ತಿದ್ದಿಲ್ಲ, ಹೊಡೆಸ್ತಿದ್ದೆ.
ಆ ಸೂಚನೆ ಅದು ನಿಮಗೆ.
ಸೂಚನೆ ನನಗೆ.
ಹ್ಞೂ
ಮತ್ತು ಮೊನ್ನೆ ಬೆಂಗಳೂರಿಗೆ ಬಂದೆ ಭಾನುವಾರ, hunnime ಹಿಂದಿನ ದಿವಸ.
ಹ್ಞೂ ಹ್ಞೂ ಹ್ಞೂ
ಹೌದು.
ಅವತ್ತು ಹೇಳಿದೆ, ಅವತ್ತು ಒಂದು ದಿವಸ ಮಾತ್ರ ನನಗಲ್ಲಿ ಮತ್ತೆ ಅದು ಶುರು ಹಚ್ತು.
ಹ್ಞೂ ಓಕೆ.
ಆ ಶುರು ಹಚ್ಚಿದಾಗ ಅವರು ಕೇಳಿದೆ, ರಗಣರ ಏನ್ರಿ ಮತ್ತೆ ನನಗೆ ಕಣ್ಣಾರಕ್ಕೆ ನಿಂತ್ಬಿಡ್ತಲ್ಲ ಹಿಂಗೆ ಅಂತ.
ಹ್ಞೂ ಹ್ಞೂ
ಮತ್ತವ್ರು ಅಲ್ಲೇ ದೇವಸ್ಥಾನದಾಗ ನೋಡ್ಬಿಟ್ಟು, ನಿಮ್ಮ ಮನೆಗೆ ಯಾರಿದ್ದಾರೆ, ನಿಮ್ಮ ಮನೆಗಿರೋರಿಗೂ ಇವ್ರಿಗೂ ನೀವು ಒಂದು ಸ್ವಲ್ಪ ಕೇರಾಗಿರ್ರಿ 2 ದಿವಸ hunnime ಟೈಮಲ್ಲಿ ಈಗ ಅಂತ ಹೇಳಿದರು.
ಹ್ಞೂ ಹ್ಞೂ ಓಕೆ.
ಹಂಗಂದ ಮೇಲೆ ನಾನು ನಮ್ಮ ಮನೆಯವ್ರಿಗೆ ಮನೆಗೆ ಬಂದೆ.
ಹ್ಞೂ
ಮನೆಗೆ ಬಂದಮೇಲೆ ನಮ್ಮ ಮನೆಯವ್ರಿಗೆ ರೈಟ್ ಸೈಡಿನ ಕಣ್ಣಾರ್ತೈತೆ ಅಂತೇಳಿ. ಅವ್ರಿಗೆ ಯಾವತ್ತೂ ಇಲ್ಲಿ
ಹ್ಞೂ
ಮತ್ತೆ ನಾವು ಅಲ್ಲಿಂದ ಬಂದ ನೀರು ಹಾಕೊಂಡು ಏನನ್ನ ಇದು ಮಾಡಿದ್ವಿ, ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅಲ್ಲಿಗಲೇ ಗಪ್ಚುಪ್ ಅನ್ನೋದು ಸುಮ್ಮನೆ ಆಯ್ತು.
ಓಕೆ.
ನನಗೆ ಅದು ಒಂದು ನೀನು ಎಲ್ಲಿಗಾರ ಹೋಗ್ಲಿ, ಅದೊಂದು ಭಾರಿ ಆಗೋದು ಅದು.
ಹ್ಞೂ. ಸೊ ಈಗ ನಿಮ್ಮ ಗಮನಕ್ಕೆ ಈ
ನನಗೆ ಅದೇ ತೋರಿಸ್ಕೊಂತೀನಿ.
ಹೌದು.
ಜಮೀನಲ್ಲಿ ಏನು ಕಾಣಿಸ್ತು, ಏನು ಥರ, ಯಾವ ಥರ ನಿಮಗೆ ಫೀಲಿಂಗ್ ಇದೆ, ಏನೈತೆ ಅಂತ ಹೇಳ್ಬೋದು?
ಅಲ್ಲ, ಈಗ ನೋಡ್ರಿ, ಅವ್ರು ಹೇಳ್ದಂಗೆ ಇದು ಇಷ್ಟೊತ್ತಿನಲ್ಲಿ ಬಂದು ನಾವು ಮಾಡೋಂಥ ವಿಚಾರ ಅಲ್ಲ ಇದು.
ಹ್ಞೂ. ಹೌದು,
ಅಂದರೆ ಇಲ್ಲಿ ಅವ್ರಿಗೆ ಇಂಚಿಂಚು 7 ಬೋರ್ ಹಾಕ್ಸಿರೋದು ಇಲ್ಲಿ.
7 ಬೋರು. ಅದಕ್ಕೆ ಮೊದಲು ಹಳೆಯ ಓನರು 4
7 ಬೋರು, 4 ಬೋರು, 11 ಬೋರ್ ಹಾಕ್ಸಿರೋದು ಇಲ್ಲಿ.
ಫೇಲೂರ್ ಎಲ್ಲ.
ಎಲ್ಲ ಫೈಲ್ಯೂರ್ ಆಗೈತೆ. ಅಂದರೆ ಈ ಜಾಗದ್ದು ದೋಷ ಇತ್ತು. ಅಂದರೆ ಇವ್ರಿಗೆ ಅವ್ರಿಗೂ ಬೆಂಗಳೂರು ಅಂತ ಹೇಳಿದ್ರಲ್ಲ, ಇಲ್ಲಿ ಏನು ಹೇಳ್ತದೆ ಅಂದರೆ ನಮ್ಮ ರೈತರದ್ದು ಎಲ್ಲಿಂದ ಎಲ್ಲಿಗೆ ಹೋದ್ರು ಇದೇ ಕೆಲಸ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ.
ಅಂದರೆ ಈಗ ನಮ್ಮ ರೈತರದ್ದು ಇದ್ರೇ ಮೇಯ್ನು, ನಮ್ಮ ರೈತರಿಲ್ಲ ಅಂದ್ರೆ ನಾವೇನು ಮಾಡೋಂಗಿಲ್ಲ.
ಹೌದು ಹೌದು.
ಅಂದರೆ ಈಗ ಅವ್ರು ಚೆನ್ನಾಗಿ ಬೆಳೀತಾರೆ, ನಾವು ಬೆಳೀತಾ ಇಲ್ಲ. ಈ ಹೊಟ್ಟೆ ಉರಿ ಇದು. ಈ ಹೊಟ್ಟೆ ಊರಿನಿಂದ ಏನಾಯಿತು, ಇಲ್ಲೆಲ್ಲ ಅವ್ರಿಗೆ ಸಮಸ್ಯೆಗಳು ಮಾಡಿ ಏನೇನು ಬೇಕೋ ಎಲ್ಲ ಕಡೆಯೂ ಇವ್ರಿಗೆ ಎಲ್ಲ ತೊಂದರೆಗಳು ಮಾಡಿ ಎಲ್ಲ ಭೂಮಿಯಲ್ಲಿ ಒಂಥರ ಇದು ಬೂದಿ ಅಂತ ಹೇಳ್ತೀವಲ್ಲ, ಬೂದಿ, ನಿಂಬೆಹಣ್ಣು, ಚಲ್ಕಟ್ಟು ಅಂತ ಹೇಳ್ತೀವಿ ಇದಕ್ಕೆ.
ಬೋರ್ವೆಲ್ ನೀರು ಬರದೇ ಇರೋದಕ್ಕೆ.
ಚಲ್ಕಟ್ಟು ಅಂತ ಹೇಳ್ತೀವಿ.
ಹಾಂ ಹಾಂ
ಇದು ಸಾಮಾನ್ಯವಾಗಿ ಇದು ಎಲ್ಲ ಕಡೆಯೂ ಮಾಡೇ ಮಾಡ್ತಾರೆ ಇದು.
ಹಾಂ.
ಅಕ್ಕಪಕ್ಕದವ್ರಿಗೆ ಇಲ್ಲ ಇವ್ರು ಬೆಳೆಗಳು ಇಲ್ಲಿ ಇಕ್ಕೊಂಬಿಡ್ತಾರೆ. ನಮಗೆ ಈಗ ಅಕ್ಕಪಕ್ಕದ ಬೋರ್ವೆಲ್ಗಳು ಇರ್ತಾವಲ್ಲ, ಅದ್ರಾಗೆಲ್ಲ ನಮಗೇನೋ ಸಮಸ್ಯೆ ಆಗ್ತೈತೆ ಅಂತೇಳಿ ಅವ್ರು ಆ ರೀತಿ ಮಾಡ್ತಾರೆ.
ಹ್ಞೂ ಹ್ಞೂ
ಆ ರೀತಿ ಏನೂ ಆಗಲ್ಲ ಇದು.
ಹ್ಞೂ
ಯಾಕಂದರೆ ಭೂಮಿ ಒಳಗಡೆ ಇರೋಂಥದ್ದು ಈ ಗಂಗಾದೇವಿ.
ಹ್ಞೂ.
ನಮಗೆ ಹಿರಿಯರು ಹೇಳೋರು, ಏನೇನೋ ಒಂದು ಪಾಯಿಂಟು ಏನೇನೋ ಮಾಡಬೇಕಾದ್ರೆ ನೋಡ್ರಿ, ಒಂದು ಇಂಚಿಂಚ್ಗೂ ಚೇಂಜ್ ಆಗ್ತದೆ ಇಲ್ಲಿ.
ಹೌದು.
ಈಗ ಒಂದು ಕಾಲುವೆ ಬರ್ತೈತೆ ಅಂತಂದರೆ ಇಲ್ಲಿಗೆ ಸ್ಟಾಪ್ ಆಗಬಾರ್ದು, ಮತ್ತು ಈ ಕಡೆ ಹಿಂಗೆ ತಿರ್ಕೊಂಡಿರ್ತದೆ ಅದು.
ಹ್ಞೂ ಹ್ಞೂ
ಅದು ಅವ್ರಿಗೇನಂದ್ರೆ ನಮ್ಮ ಬೋರ್ ನೆಲವಾಗೇನೇ ಐತೆ, ನಮ್ಮ ಬೋರ್ಗೆ ಇವ್ರು ಬೋರ್ ಹಾಕ್ಸ್ಬಿಟ್ರೆ ನಮ್ಗೆ ನೀರು ಬರಲ್ಲ ಅಂತೇಳಿ ಇವ್ರಿಗೆ ಆ ರೀತಿಯೇ ತೊಂದರೆ ಮಾಡಿ ಇವ್ರಿಗೆ ಆಲ್ಮೋಸ್ಟು ಬರ್ದಿದ್ದಂಗೆ ಮಾಡಾಕ್ಬಿಟ್ಟಿದ್ರು ಇವ್ರಿಗೆ.
ಹ್ಞೂ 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 ಹ್ಞೂ.
ಇವರೆಲ್ಲ ಕಡೆ ಹೋಗಿ ಸುತ್ತಾಕಿ ಲಾಸ್ಟಿಗೆ ಇಲ್ಲಿ ಸಿಕ್ಕಾಪಟ್ಟೆ ತೊಂದರೆ ಅನುಭವಿಸಿದ್ರು.
ಬ್ಯಾಟ್ರಿ ಹಾಕೋಣ. ಹ್ಞೂ.
ಈಗ ನಮ್ಮ ದೇವಸ್ಥಾನ ಹತ್ರ ಬಂದು ಹೌದೌದು
ಸೊ ಇದು ಬೋರ್ವೆಲ್ಲಲ್ಲಿ 7 ಬೋರ್ವೆಲ್ಲು ನೀರು ಸಿಕ್ಕಿಲ್ಲ ಅಂದರೆ ಅದಕ್ಕೆ ಕಾರಣ ಜಲಕಟ್ಟು ಅಂತ.
ಜಲ್ಕಟ್ಟು. ಮತ್ತು ಅವರು
ಇಲ್ಲಾಂದರೆ ನೀರು ಇಲ್ಲಿ ಪಾಯಿಂಟ್ ಇದೆ, ನೀರು ಸಿಕ್ಕುತ್ತೆ ಅಂತಲೇ ಎಲ್ಲ ಹೇಳ್ತಾ ಇದ್ರು ಅಂತ ಹೇಳಿದ್ರು.
ಎಲ್ಲ ಕಡೆ ಹೇಳಿದ್ದಾರೆ, ಈಗ ನೀರು ಇದ್ದಾವೆ, ನೀರು ಗ್ಯಾರಂಟಿ ಸಿಕ್ಕಬೇಕಾಗಿತ್ತು ಅಂತ.
ಹಾಂ,
ಆಮೇಲೆ ನಮ್ಗೆ ಅವರು ಒಂದು ವೀಡಿಯೋ ತೋರಿಸಿದ್ರಲ್ಲ, ಆ ಬೋರ್ವೆಲ್ಲಲ್ಲಿ ಅಷ್ಟು ನೀರು ಬಂದರೆ 2-2.5 ಇಂಚು ನೀರು 100% ಬರಬೇಕು ಅಂಥದ್ದು.
ಹೌದು ಹೌದು, ಬರಬೇಕಿತ್ತು.
ಇಲ್ಲಿ ನೋಡಿದ್ರೆ ಒಂದು ಅರ್ಧ ಇಂಚು ಇಲ್ಲ ಅಂತಂದರೆ ಇದು ಜಲಕಟ್ಟು. ಆಮೇಲೆ ಈ ಭೂಮಿಗೆ ದೋಷ. ಅಂದರೆ ಇವರು ಈ ಜಾಗದಲ್ಲಿ ಈ ಬೆಳೆ ಇಡಬಾರ್ದು, ಇವ್ರು ಈ ಜಾಗಕ್ಕೆ ನೋಡ್ರಿ, ಇಲ್ಲಿ ಇವ್ರ ಜಾಗಕ್ಕೆ ಬಂದೋದ್ರೆ ಅವ್ರಿಗೆ ಸಮಸ್ಯೆ ಆಗೋದು.
ಸೊ ವೀಕ್ಷಕರು, ಇಲ್ಲಿ ಸುಮಾರು ಬೋರ್ವೆಲ್ ಎಲ್ಲ ಫೇಲೂರು. ಬಟ್ ಇಲ್ಲೊಂದು ಮೂಲೆಯಲ್ಲಿ ಒಂದು ಹುತ್ತ ಇದೆ, ಆ ಹುತ್ತದ ಪಕ್ಕದಲ್ಲಿ ಒಂದು ಚಿಕ್ಕದು ಒಂದು ಬೋರ್ವೆಲ್ ಇಲ್ಲಿ.
ಅಲ್ಲಿ ಒತ್ತಾಯ್ತು.
ಯಾಕಂದರೆ ತುಂಬ ಶಕ್ತಿ ಇತ್ತು, ತುಂಬ ಜನ ಇಲ್ಲಿ ಪಾಯಿಂಟ್ 100% ಬರಬೇಕು, ತುಂಬ ನೀರಿದೆ ಅಂತೇಳಿ ನಾ ಪಾಯಿಂಟ್ ಕೊಟ್ಟಿರೋದು. ಬಟ್ ಇಲ್ಲಿ ಬೋರ್ವೆಲ್ ಹಾಕ್ಬೇಕಾದ್ರೆ ನೀರು ಚೆನ್ನಾಗಿ ಬಂದೈತೆ, ರಿಗ್ ಮೇಲೆ ಬಂದೈತೆ ನೀರು. ಬಟ್ ಮೋಟ್ರ್ ಇಳಿಸಿದ ಮೇಲೆ ಏನು ರಿಗ್ ಮೇಲೆ ನೋಡಿದ್ದೀವಿ, ಆ ನೀರು ಬಂದಿಲ್ಲ ಮೋಟ್ರ್ ಇಳಿಸಿದ ಮೇಲೆ, ಅದು ಸಮಸ್ಯೆ.
ಹೌದು.
ಹಾಗಾಗಿ ಇದೊಂದೇ ಬೋರ್ವೆಲ್ಲು. ಸೊ ಇದನ್ನು ಹಂಗೆ ಇಟ್ಕೊಂಡಿದ್ದಾರೆ. ಸೊ ಇನ್ನು ನೆಕ್ಸ್ಟ್ ಬೇರೆ ಬೋರ್ವೆಲ್ಲು ಕೂಡ ಹಾಕಬೇಕು, ಇಲ್ಲ ಇದರಲ್ಲಿ ನೀರು ಬಂದರೆ ಸಾಕು ನಮಗೆ ಅನ್ನೋ ಥರ ಅವರು ಇದ್ದಾರೆ.
ಆಮೇಲೆ ಆ ಹುತ್ತದಲ್ಲಿನೂ ಏನೋ ಸಮಸ್ಯೆ ಮಾಡಿದರು. ಅಲ್ಲಿ ಹುತ್ತ ಐತಲ್ಲ, ಆ ಹುತ್ತ ಐತೆ ನೋಡ್ರಿ ಅಲ್ಲಿ, ಆ ಹುತ್ತ ಅಲ್ಲಿ ಎಲ್ಲ ಹಾಕ್ಬಿಟ್ಟು ಅವರೆಲ್ಲ ಇದು ಮಾಡಿದ್ರಲ್ಲ ನೋಡಿರಿ, ಎಲ್ಲ ತೆಂಗಿನಕಾಯಿ.
ಯಾವ ಥರ ಹುತ್ತ ತೋರಿಸು. ಹಾಂ, ತೋರಿಸಿ ಸರ್. ಹಾಂ, ಸೊ ಆ ಹುತ್ತಕ್ಕೆ ಬ್ಯಾಟ್ರಿ ಹಾಕಿ ಸರ್, ಇಲ್ಲೇ ಬರೋ, ಇಲ್ಲೇ ಬರೋ, ಇಲ್ಲಿಂದನೇ ತೋರಿಸು.
ಬನ್ನಿ ಹೋಗೋಣ, ನೋಡ್ಸೋಣ ಬನ್ನಿ.
ಹಾಂ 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 ಬಾ.
ಅದಕ್ಕೆ ನಮ್ಮ ವೀಕ್ಷಕರಿಗೆ ನೋಡಿ, ಇದು ಉತ್ತ ಐತಲ್ಲ ನೋಡ್ರಿ, ಇದು ಉತ್ತದಲ್ಲಿ ನೋಡಿ, ಇದು ಉತ್ತ ಐತೆ ನೋಡ್ರಿ, ನೋಡಿ ಉತ್ತ ಕಾಣ ನೋಡ್ರಿ.
ಹಾಂ ಓಕೆ ಓಕೆ ಅಣ್ಣ ಹತ್ರ ಬನ್ನಿ.
ಇಲ್ಲಿ ಎಲ್ಲ ತೊಂದರೆ ನೋಡಿ, ಇಲ್ಲಿ ತೊಂದರೆ ಮಾಡಿದ್ರಲ್ಲ ನೋಡಿ, ಎಲ್ಲ ನಾವು ಕಟ್ಟೆಲ್ಲ ಹೊಡೆದಿದ್ದೀವಿ ತೆಂಗಿನಕಾಯಿ ನೋಡ್ರಿ, ಇಲ್ಲೆಲ್ಲ ಹೊಡೆಸಿದ್ದೀನಿ ನೋಡ್ರಿ.
ಹಾಂ ಹಾಂ, ನಿಂಬೆಹಣ್ಣು ತೆಂಗಿನಕಾಯಿ.
ನೋಡ್ರಿ ಇಲ್ಲೆಲ್ಲ ಹಾಕಿ ಎಲ್ಲ ಹೊಡೆದಿದ್ದೀವಿ ಪ್ರತಿಯೊಂದು ಇಂಚಿಂಚು.
ಹಾಂ ಹೌದು.
ಇವತ್ತು ಅವ್ರು ಹೇಳ್ದಂಗೆ
ಅಂದರೆ ಇವತ್ತದ್ದು ಈ ಬಕ್ಕೆ ಸೊಂದಲ್ಲಿ ಗ್ಯಾಪಲ್ಲಿ ಏನಾದರೂ ಹಾಕ್ಬಿಟ್ಟಿದ್ದಾರಂತ, ಅದು ಹಾಕ್ಬಿಟ್ರೆ ಅದು ಒಳಗಡೆ ಎಫೆಕ್ಟ್ ಮಾಡ್ತದೆ
ಹಾಕಿರ್ತಾರೆ, ಹಾಕವ್ರು ಹಾಕವ್ರು ಹಾಕವ್ರು. ಹಾಂ, ಒಳಗಡೆ ಎಫೆಕ್ಟು ಅಲ್ಲಿ ಜಲ್ಕಟ್ಟಾಗಿರ್ತದೆ. ಅಲ್ಲೇ ಅಂತಲ್ಲ ಇಲ್ಲೇ ಅಂತಲ್ಲ, ಟೋಟ್ಲು ಸುತ್ತೂ ಇದು ಬಂಧಿಸಿರೋದೀಗ.
ಟೋಟಲ್ ಭೂಮಿ.
ಈಗ ನಾವು ಮ್ಯಾಕ್ಸಿಮಮ್ಮು ಎಷ್ಟೊಂದು 2 ಅವರ್ ಆಯ್ತು ಇಲ್ಲಿ ಬಂದು,
ಹ್ಞೂ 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 ನಾವಿದ್ದಾಗ ಬೆಳಕಿದ್ದಾಗ ಬಂದಿದ್ದು ನಾವು, ಆಲ್ರೆಡಿ ಕತ್ಲಾಯಿತು ಫುಲ್ ತೋಟ ಎಲ್ಲ ಒಂದು ಇದು ಮಾಡ್ತಾ ಇದ್ದೀರಾ, ಟೈಮ್ ಆಗೈತೆ.
2 ಅವರ್ ಆಯ್ತು ಇಲ್ಲಿ. ಈಗ ನೋಡಿ ನೈಟ್ ಎಷ್ಟು ಗಂಟೆ ಈಗ? ಸುಮಾರು ಒಂದು 9 ಆಯ್ತಲ್ಲ, ಹಾಂ 8 ಗಂಟೆ ಆಗೈತೆ.
ಹ್ಞೂ ಹ್ಞೂ ಹ್ಞೂ
ನಾವು ಬೆಳಕಿದ್ದಂಗೆ ಬಂದಿದ್ದು, ಇನ್ನೂ ಅರ್ಧ ತೋಟನೇ ಶೋಧನೆ ಮಾಡಿರೋದು ನಾವೀಗ.
ಹ್ಞೂ ಇನ್ನೂ ಕೆಲಸ ನಡೀತೈತೆ.
ಇನ್ನೂ ಕೆಲಸ ನಡೀತಾನೆ ಐತೆ, ಅರ್ಧ ತೋಟ ಶೋಧನೆ ಮಾಡಿರೋದು ನಾವು.
ಹೌದು,
ಅಂದರೆ ನಾವು ಎಲ್ಲ ಕಡೆ ಹೋಗಿದ್ದೀವಿ ನಾವು, ನೀವು ಅಂದರೆ ಇಷ್ಟು ನಾವು ರಿಸ್ಕ್ ತಗೊಂಡಿದ್ದೇ ಇಲ್ಲ, ಇದೇ ಫಸ್ಟ್.
ಇದೇ ಫಸ್ಟು ಈ ಥರ ಒಂದು ಕೆಲಸ ಮಾಡ್ತಾ ಇರೋದು.
ಅದು ನಾವು ಮೊನ್ನೆ ಹೇಳಿದ್ರೆ ಅವ್ರಿಗೆ, ನೋಡಿರಿ ಯಾವತ್ತೇ ಒಂದು ದೈವ ಕಾರ್ಯ ಒಂದು ಒಳ್ಳೇದಾಗಬೇಕು ಅಂತಂದರೆ ದೈವ ಬಲ ಬೇಕು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವರು ಎಲ್ಲ ಕಡೆ ಹೋಗಿ ನಾನು ಹೇಳಿದ್ರಿ, ಅಣ್ಣ ನಿಮಗೆ ಅಂದರೆ pournami ದಿನ ಹುಷಾರಾಗಿರ್ಬೇಕು ಅಂತೇಳಿ.
ಹ್ಞೂ
ಶುಕ್ರವಾರ ಅಲ್ಲಣ್ಣ ಬಂದಿದ್ದು ನೀವು?
ಭಾನುವಾರ
ಭಾನುವಾರ ಅಲ್ಲ?
ಹ್ಞೂ
ಹಾಂ, ಭಾನುವಾರ ನೆನ್ನೆಲ್ದ ಮೊನ್ನೆ ಬಂದಿದ್ದವರು.
ಓಕೆ,
ನಾವು pournami ಗೆ ಹುಷಾರು ಅಂತ ಹೇಳಿದ್ವಲ್ಲ, ನೋಡಿ ನಾವೇ ಬಂದ್ಬಿಟ್ಟಿದ್ದೀವಿ ಈಗ ಇಲ್ಲಿ ನೈಟ್ಗೆ.
ಇಲ್ಲೇ ಬಂದ್ವಿ.
ಇವತ್ತು pournami ನೈಟ್ ಕೆಲಸ ಮಾಡೋದು, ಇಂಥ ಕೆಲಸಗಳೆಲ್ಲ ಮಾಡಬೇಕಾದ್ರೆ ಇಲ್ಲೇನೋ ನಾವು ಕೂತ್ಕೊಂಡು ನಮ್ಮ ವೀಕ್ಷಕರಿಗೆ ಹೇಳ್ತೀವಿ ಅಂತಲ್ಲ, ಭಾರಿ ಕೇರ್ಫುಲ್ಲಾಗಿರ್ಬೇಕು.
ಸೇಫ್. ಹೌದು. ಹ್ಞೂ
ಇಂಥ ಜಾಗಗಳಲ್ಲಿ ತುಂಬ ಎಚ್ಚರಿಕೆ ಇರಬೇಕು.
ಹ್ಞೂ
ಒಂದೊಂದು ಇದರಲ್ಲಿ ಒಬ್ಬೊಬ್ಬರ ಸಮಸ್ಯೆ ನಾವು ಬಗೆಹರಿಸ್ಬೇಕು ಅಂತಂದಾಗ ನಮ್ಮ ಪ್ರಾಣಕ್ಕೆ ಬತ್ತೈತೆ. ಹೆಂಗೆ ಅಂತಂದರೆ, ಇದು ನಾವು ಮಂಗ್ಳೂರಿಗೆ ಹೋಗ್ಬೇಕಾದಾಗ ನಮಗೆ ತೊಂದರೆ ಆಗ್ತಾಯಿತ್ತು, ಲಾರಿ ನಮಗೇ ಇದಾಗ್ತಾಯಿತ್ತು.
ತೊಂದರೆ ಆಗುತ್ತೆ. ಹಾಂ, ಒಂದು ಲಾರಿ ನಮ್ಮ ಮೇಲೇ ಬರೋಕ್ಕೆ ಇತ್ತು. ಹಾಂ
ಅಂದರೆ ಆ ರೀತಿ ಸಮಸ್ಯೆ ಇರ್ತದೆ. ನಾವು ಅವ್ರಿಗೆ ಒಳ್ಳೇದು ಮಾಡ್ತೀವಿ ಅಂದಾಗ ನಮಗೆ ಎಫೆಕ್ಟ್ ಆಗ್ತಾ ಇರ್ತದೆ.
ಹ್ಞೂ ಹೌದು.
ನಾವು ಇದು ನೈಟು ಅನ್ನೋದಕ್ಕಿಂತ ನೈಟು ಮತ್ತು ಬೆಳಗ್ಗೆ ನಾವು ಅಲ್ಲೆಲ್ಲ ಜಪ ತಪ ಮಾಡಿ ಮತ್ತು ದೇವ್ರದ್ದು ಇದು ಮಾಡಿ ನಾವು ನೈಟು ಏನೋ ಕೆಲಸ ಇತ್ತು ಅಂತೇಳಿ ನಾನು ಇದು ಮಾಡ್ಕೊಂಡು 10 ಗಂಟೆಗೆ ಬಿಟ್ಟಿದ್ದು ನಾವಲ್ಲಿ.
ಹ್ಞೂ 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 ಹ್ಞೂ
10 ಗಂಟೆ ಬರೋಷ್ಟೊತ್ತಿಗೆ ನಮ್ಮ 11:30 ಆಯಿತು.
ಹೌದು, 10 ಗಂಟೆ 10:15 ಬಿಟ್ಟು. ಹೌದು.
ಮತ್ತು ನಾನು ಅಲ್ಲಿ ಬಂದು ಪೂಜೆ ಮಾಡಿ ಜಪ ಮಾಡ್ಕೊಂಡು ಮತ್ತೆ 4 ಗಂಟೆಗೆ ಎದ್ದು ದೇವ್ರದ್ದು ಏನೇನು ನಮ್ಮ ಕಾರ್ಯ, ದೇವ್ರದ್ದು ಏನೇನು ಪೂಜೆ ಇರ್ತದೆ ಅಮ್ಮನವ್ರದ್ದೆಲ್ಲ ಪೂಜೆ ಮಾಡಿ ಮತ್ತು ನಾವು ಏನು ಎನರ್ಜಿ ತಗೊಬೇಕು, ನಮ್ಮ ಸೇಫ್ಟಿಗೆ ಏನೇನು ಮಾಡ್ಕೊಬೇಕು ಎಲ್ಲ ಮಾಡ್ಕೊಂಡೇ ಇಂಥ ಜಾಗಗಳಿಗೆ ನಾವು ಇಳಿಬೇಕು.
ಹ್ಞೂ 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 ಹ್ಞೂ
ಸುಮ್ಮನೆ ನಾವೇನೋ ಅಲ್ಲಿದ್ದು ಏನೋ ಮಾಡ್ತೀವಿ ಅಂತಂದರೆ ಇದೆಲ್ಲಾಗಲೂ ಪ್ರಾಣಕ್ಕೆ ಗಂಡಾಂತರ ಇರ್ತಾಯಿದೆ.
ಹ್ಞೂ
ಅಂಥವು ನಾವು ಮೀರಿ ಕೆಲಸ ಮಾಡ್ತಾಯಿದ್ದೀವಿ ಅಂತಂದರೆ ಇದೆಲ್ಲ ದೈವ ಶಕ್ತಿನಂತಲೇ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಸೊ ವೀಕ್ಷಕರೇ, ಅವರು ಈ ಜಾಗದ್ದು ಓನರ್, ಅವರು ಕೂಡ ತುಂಬ ಇದ್ರ ಬಗ್ಗೆ ಮಾತಾಡಿದ್ರು. ಕೆಲವೊಂದು ವಿಚಾರನ ಮಾತ್ರ ನಿಮ್ಮ ಮುಂದೆ ನಾನು ತೋರಿಸಿದ್ದೀನಿ. ಯಾಕಂದರೆ ಅವ್ರಿಗೆ ಸಾಕಷ್ಟು ಜನ ಮಾಂತ್ರಿಕರನ್ನ, ಸಾಕಷ್ಟು ಪೂಜಾರಿಗಳನ್ನ, ತುಂಬ ಜನಗಳನ್ನ ಅವ್ರು ಭೇಟಿ ಮಾಡಿದ್ದಾರೆ ಇದಕ್ಕೆ ಮೊದಲು. ಬಟ್ ಸುಮಾರು ಜನಗಳ ಕೈಯಲ್ಲಿ ಈ ಸಮಸ್ಯೆನ ಬಗೆಹರ್ಸೋಕೆ ಅವ್ರು ಟ್ರೈ ಮಾಡಿದರು, ಬಟ್ ಎಲ್ಲೂ ಆಗಿರಲಿಲ್ಲ. ಸೊ ಈಗ raghavendra ಅವರು ಇದೊಂದು ರೀತಿ ಬೇರೆ ಥರನೇ ಒಂದು ಇಡೀ ಭೂಮಿ ಎಷ್ಟು ಜಾಗ ಇದೆ ಅಷ್ಟು ಜಾಗಕ್ಕೆ ಒಂದು ಇಂಚಿಂಚು ಚೆಕ್ ಮಾಡ್ಕೊತ ಎಲ್ಲೆಲ್ಲಿ ತೊಂದರೆ ಇದೆ ಅಲ್ಲಿ ಕಟ್ಟುಗಳು ಮಾಡ್ತಾ, ಆ ಒಂದು ಮಂತ್ರದ್ದು ನೀರು ಹಾಕೊಂತ ಇಲ್ಲಿ ಶುದ್ಧಿ ಮಾಡ್ತಾ ಇದ್ದಾರೆ, ಭೂಮಿನ ಶುದ್ಧಿ ಮಾಡ್ತಾ ಇದ್ದಾರೆ.
ಇನ್ನೂ ಬೇಜಾನ್ ಕೆಲಸ ಐತೆ, ಇನ್ನೂ 2 ಅವರ್ ಮೇಲೆ ಆತೈತಿ ಇಲ್ಲಿ, ಇನ್ನೂ ಕೆಲಸ ಐತೆ ಇಲ್ಲಿ.
ಹೌದಾ? ಇನ್ನೂ ಏನು ಮಾಡಬೇಕಿಲ್ಲಿ? ಹಾಂ
ಇಲ್ಲಿ ಈಗ ಇನ್ನೂ ಒಂದು ಅರ್ಧ ಮಾಡಿದ್ದೀವಲ್ಲ, ಈಗ ಅರ್ಧ ಶುದ್ಧಿ ಆಗಬೇಕು, ಮತ್ತು ಆದಮೇಲೆ ಅದಾದ ಭೂಮಿ ಶಾಂತಿ ಆಗಬೇಕು, ಮತ್ತೆ ಪೂಜೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಮ್ಯಾಕ್ಸಿಮಮ್ 3 ಅವರ್ ಕೆಲಸ ಇರ್ತದೆ ನನ್ನ ಅನಿಸಿಕೆ. ಅದ್ರ ಮೇಲೆ ಎಷ್ಟೊತ್ತಾಯ್ತೋ ಏನಂತ ನಾವು ಹೇಳೋದಕ್ಕಾಗಲ್ಲ. ಬರೋಂದು ಆದಮೇಲೆ ಬರೋವರೆಗೂ ನಮ್ಮದು ಇಲ್ಲಿ ಕೆಲಸ ಮಾಡೋದು ಎಲ್ಲ ತಾಯಿದು ಇರ್ತೈತೆ.
ಹೌದು,
ನಾವು ಅದ್ರ ಮೇಲೆ ಇಲ್ಲಿ ಹೇಳಂಗೆ ಇಷ್ಟು ಟೈಮಿಂಗ್ಸು, ಇಷ್ಟೊತ್ತಿಗೆ ಬಂದ್ವಿ ಇಷ್ಟೊತ್ತಿಗೆ ಹೋಗ್ಬೇಕು ಅನ್ನೋದು ಆಗಲ್ಲ.
ಟೈಮ್ ಅದ್ರ ಮೇಲೆ ಹೋಗುತ್ತೆ.
ಯಾಕಂತಂದರೆ ಇಲ್ಲಿ ಆ ತಾಯಿದು ಏನಂತಂದರೆ ನಾವು ಒಂದು ಇಂಚು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಬಿಡಲ್ಲ. 10 ಕಿಲೋಮೀಟ್ರ್ ಹೋದರೆ ಮತ್ತೆ ಕರೆಸಿದ್ದಾರೆ.
ಹೌದು, ವಾಪಸ್ ಹೋಗಿದ್ದೀವಿ.
ಎಲ್ಲಿ ರಾಯಚೂರಲ್ಲಿ ನೋಡಿದ್ದೀವಿ ನಾವು. ಆ ರೀತಿ ಇಲ್ಲಿ ಒಂದು ಏನೇ ಇದ್ರೂ ಕ್ಲಾರಿಟಿ ಕ್ಲಿಯರ್ ಮಾಡ್ಕೊಂಡೇ ಹೋಗ್ಬೇಕದು.
ಸೊ ಇದೊಂದು ನಿಮ್ಮ ಗಮನಕ್ಕಿರಲಿ, ಇದು ಈ ಥರನೂ ಆಗುತ್ತೆ. ಯಾಕಂದರೆ 7 ಬೋರ್ವೆಲ್ ಹಾಕಿ 7 ಬೋರ್ವೆಲ್ಲಲ್ಲೂ ನೀರು ಬಂದಿಲ್ಲ. ಈ ಅಕ್ಕಪಕ್ಕ ಈ ಜಮೀನು ಬಿಟ್ಟು ಅಕ್ಕಪಕ್ಕ ಬೋರ್ವೆಲ್ಲಲ್ಲಿ ಎಲ್ಲ ತುಂಬ
ಬೋರ್ವೆಲ್ ಐತೆ
ತೋರ್ಸ್ರಿ, ಇಲ್ಲಿ ಅಡಿಕೆ ತೋಟಗಳು ಕಾಣ್ತಾವ ನೋಡ್ರಿ.
ನೀರು ಬಂದೈತೆ.
ನೋಡಿರಿ, ಅಡಿಕೆ ತೋಟಗಳೆಲ್ಲ.
ಅಡಿಕೆ ತೋಟಗಳಿದೆ.
ನಾವು ನಿಂತಿರೋ ಪಕ್ಕದಾಗೆ ತೋಟ ಐತೆ,
ಸೊ ಅವ್ರ ತೋಟಗಳಲ್ಲೆಲ್ಲ 2-3 ಬೋರ್ವೆಲ್ ತುಂಬ ಚೆನ್ನಾಗಿ ನೀರು ಹೊಡಿತಾ ಇದೆ.
ಹೌದು
ನೀರು ಬರ್ತಾವೆ, 2-2 ಇಂಚು ನೀರು ಬರ್ತಾವೆ.
ಈ ಕಾಂಪೌಂಡಿಂದ ಈಚೆ.
ಅಲ್ಲಿ ನೋಡ್ರಿ, ಅಲ್ಲಿ 25
ಹಾಂ
ಹೌದೌದು,
ವರ್ಷದ ಅಡಿಕೆ ತೋಟ ಅದು.
ಹಾಂ, ಇದು ರೀಸೆಂಟಾಗಿ
ಹಾಂ ಹೌದೌದು.
ಬರಗಾಲ ದಾಟೈತೆ ಮತ್ತೆ 2017-18 ಬರಗಾಲದಾಗೂ ಕೂಡ ಈ ತೋಟಗಳು ಬದುಕಿದಾವೆ.
ಹಾಕಿದ್ದು. ಹೌದು. ಹಾಂ ಹ್ಞೂ ಅಂದರೆ ಈಗ ಅಕ್ಕಪಕ್ಕ ಸುತ್ತು ನೀರುವೆಲ್ ಬೋರ್ವೆಲ್ಗಳಲ್ಲಿ ನೀರು ತುಂಬ ಚೆನ್ನಾಗಿ ಬರ್ತಾ ಇದೆ. ಬಟ್ ಈ ಒಂದು ಜಾಗದಲ್ಲಿ ಮಾತ್ರ ನೀರು ಬಂದಿಲ್ಲ. ಅದು ಅವ್ರು ಬರೀ 2 ಬೋರ್ವೆಲ್ ಹಾಕಿರೋದಕ್ಕೆ ನೀರು ಬಂದೈತೆ. ಇಲ್ಲಿ 7 ಬೋರ್ವೆಲ್ಲು, ಅದಾದಮೇಲೆ ಅದಕ್ಕೆ ಹಿಂದೆ ಇದ್ದಿದ್ದು ಓನರ್ 4 ಬೋರ್ವೆಲ್ಲು. ಅಂದರೆ ಇಲ್ಲಿ 7 ಬೋರ್ವೆಲ್ಲು, ಅದಕ್ಕೆ ಹಿಂದೆ ಒಬ್ಬ ಓನರು, ಅವರು 4 ಬೋರ್ವೆಲ್ಲು, ಟೋಟಲ್ಲು 11 ಬೋರ್ವೆಲ್ ಹಾಕಿದ್ದಾರೆ.
11 ಬೋರು
ಇಲ್ಲಿ 11 ಬೋರ್ವೆಲ್ಲಲ್ಲಿ ಒಂದು ಸ್ಟ್ರಾಂಗಾಗಿ ನೀರು ಬಂದಿಲ್ಲ. ಅಕ್ಕಪಕ್ಕದಲ್ಲಿರೋ 2 ಬೋರ್ವೆಲ್ ಹಾಕಿದವ್ರಿಗೆ ನೀರು ಬಂದಿದೆ. ಅಂದರೆ ಈ ಭೂಮಿ ಸಮಸ್ಯೆ ಅನ್ನೋದನ್ನು ಇದೊಂದು ವಿಚಾರ ಕಣ್ಣಿಗೆ ಕಾಣಿಸೈತೆ. ಹಾಗಾಗಿ raghavendra ಅವರು ಬಂದು ಇಷ್ಟೊತ್ತಿನಲ್ಲಿ ಇದರದ್ದೊಂದು ಪೂಜೆ ಮಾಡ್ತಾ ಇರೋದು, ಇದ್ರದ್ದು ಶುದ್ಧಿ ಮಾಡ್ತಾ ಇರೋದು, ಜಾಗದ್ದು ಜಲಕಟ್ಟು ಏನೋ ಮಾಡಿದ್ದಾರೆ, ಅದನ್ನು ಕ್ಲಿಯರ್ ಮಾಡೋದಕ್ಕೆ ಅವರು ಬಂದಿರೋದು.
ಜಲಕಟ್ಟು ಮಾಡಿದ್ದಾರೆ, ಸಮಸ್ಯೆನೂ ಮಾಡಿದ್ದಾರೆ.
ಎರಡೂ ಆಗೈತೆ.
ಅವೆಲ್ಲ ಮಾಡಬೇಕಾದ್ರೆ ಈ ಕಲ್ಲು ಮುಳ್ಳುಗಳೆಲ್ಲ ಕಾಲುಗಳಿಗೆಲ್ಲ ಕಲ್ಲುಗಳು ಮುಳ್ಳುಗಳೆಲ್ಲ ತುಳ್ಕೊಂಡು ನಾವು ಚಪ್ಪಲಿಗೆಲ್ಲ ಎಲ್ಲ ನೋಡಿ ಇಲ್ಲಿ ಎಲ್ಲ ಸುಸ್ತಾಗಿ ಮತ್ತು ಇನ್ನೂ ಕೆಲಸ.
ಕಾಲುಗಳಿಗೆಲ್ಲ ಸುಸ್ತಾವೆ, ಚಪ್ಪಲಿ ಇಲ್ಲ ನೋಡಿ, ಚಪ್ಪಲಿ ಇಲ್ದಿರೇ ಭೂಮಿ ಓಡಾಡ್ತಾ ಇರೋದು. ಯಾಕಂದರೆ ಭೂಮಿಯಲ್ಲಿ ಚಪ್ಪಲಿ ಹಾಕೋಬಾರ್ದು ಅಂತ ಕಲ್ಲು ಮುಳ್ಳು ಚುಚ್ಚಿದ್ದಾವೆ.
ಹೌದೌದೌದು. ಅಲ್ಲಲ್ಲ, ಭೂಮಿಯಲ್ಲಿ ಚಪ್ಪಲಿ ಅನ್ನೋದಕ್ಕಿಂತನೂ ಇವೆಲ್ಲ ಸ್ವಲ್ಪ ನಾವು ಸರ್ಚ್ ಮಾಡಬೇಕಾದಾಗ ಆ ಎನರ್ಜಿದು ಫೀಲ್ ಗೊತ್ತಾಗಲ್ಲ ಅದು ಅದ್ರದ್ದೆಲ್ಲ.
ಆ ಎನರ್ಜಿದು ಫೀಲ್ ಕೊಡಬೇಕು ಅಂತ. ಹಾಂ
ಯಾಕಂತಂದರೆ ನಾವು ಈ ಥರ ಎಲ್ಲಿ ಏನಾಗೈತೆ ಏನು ಇದಾಗೈತೆ ಅಂತೇಳಿ ಚಪ್ಪಲಿ ಹಾಕಿದ್ರೆ ಅದ್ರದ್ದು ಎನರ್ಜಿ ಗೊತ್ತಾಗಲ್ಲ,
ಹಾಂ ಹ್ಞೂ ಗೊತ್ತಾಗಲ್ಲ ನಿಮಗೆ, ಭೂಮಿದು ನಿಮಗೆ ಕಟ್ಟಾಗ್ಬಿಡುತ್ತೆ ಸೆಂಟ್ರಲ್ಲಿ, ಅದ್ರ ಎನರ್ಜಿ ಗೊತ್ತಾಗಲ್ಲ, ಫೀಲ್ ಕೊಡಲ್ಲ.
ಕಟ್ಟಾಗ್ತೈತೆ. ಆಮೇಲೆ ಹೌದೌದು, ಏನೂ ಗೊತ್ತಾಗಲ್ಲ, ಮಾಮೂಲಿನೇ ಇರ್ತೀವಿ. ಅವಾಗ ಏನು ಹೇಳ್ತಾರೆ, ಎಷ್ಟು ಇವಾಗ ಬಂದಿರೋದು ನಾವು ಎಷ್ಟು ಇನ್ನೂ 300 ಕಿಲೋಮೀಟ್ರ್, ಇಲ್ಲಿ 300 ಕಿಲೋಮೀಟ್ರ್ ಬಂದು ಸುಮ್ಮನೆ ಕರೆಸ್ತೀವಿ ವೇಸ್ಟ್ ಅನ್ನೋದು ಬೇಡ.
ಬಂದಿದ್ದೀವಿ.
ಯಾಕಂದ್ರೆ ನಮ್ಮನ್ನು ನಂಬ್ಕೊಂಡು ಕರೆಸಾದ್ಮೇಲೆ ನಾವು ಏನು ಮಾಡಬೇಕು, ಅವ್ರಿಗೆ ಸಂತೋಷ ಆಗಂಗೆ ಮತ್ತು ಇಲ್ಲಿ ಕ್ಲಾರಿಟಿ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕು ಇಲ್ಲಿ.
ಹ್ಞೂ ಹೌದು.
ಯಾಕಂದರೆ ಒಂದು ಅಲ್ಲಿಂದ ಒಂದು ಸರಿ ಬಂದು ನಾವು ಹೋಗಿದ್ದೀವಿ ಅಂತಂದರೆ ಅವ್ರು ನಮ್ಮ ಮೇಲೆ ನಂಬಿಕೆ ಇಕ್ಕೊಂಬಂದಿರ್ತಾರೆ.
ಹ್ಞೂ
ಆ ನಂಬಿಕೆ ಉಳಿಸ್ಬೇಕು ನಾವು.
ಖಂಡಿತ ಹೌದು,
ನಾವು ಏನಿಲ್ಲ ದೇವ್ರುಗಳೆಲ್ಲ ನಾವೇನಿದಲ್ಲ, 100ಕ್ಕೆ 100 ಆಗದಿದ್ರೆ 100ಕ್ಕೆ 95% ನಾವು ಒಂದು ಒಳ್ಳೇದು ಮಾಡಬೇಕು.
ಕೆಲಸ ಮಾಡಬೇಕು.
ಅವ್ರಿಗೆ ಒಂದು ಸಮಾಧಾನ ರೀತಿಯಲ್ಲಿ ನಾವು ಅವ್ರಿಗೆ ಗೊತ್ತಾಗಂಗೆ ನಾವು ಏನು ಮಾಡಿದ್ದೀವಿ ಅನ್ನೋದು ಗೊತ್ತೈತೆ, ನೋಡ್ತಾನೆ ಇದ್ದಾರೆ ಅವರೂ ಇಲ್ಲಿ. ಆ ರೀತಿ ಮಾಡಿದ್ರೇ ಇಲ್ಲಿ ಕೆಲಸಗಳಾಗೋದು. ಸುಮ್ಮನೆ ಏನೋ ಬಂದು ಹೋಗ್ತೀವಿ ಅಂತಂದರೆ ಕೆಲಸಗಳಾಗಲ್ಲ. ಇವು ಭಾರಿ ಜಾಗೃತವಾಗಿರಬೇಕು, ಭಾರಿ ನಾವು ಮೈಯೆಲ್ಲ ಕಣ್ಣಿದ್ಬೇಕು, ಪ್ರಾಣಕ್ಕೆ ಗಂಡಾಂತರಗಳು ಇವೆಲ್ಲನೂ ಅಂಥವೆಲ್ಲ ಮಾಡ್ತಾಯಿದ್ದೀವಿ. ಎಲ್ಲ ದೇವರ ಆಶೀರ್ವಾದ.
ಸೊ ಎಲ್ಲ ಒಳ್ಳೇದಾಗಲಿ. ಯಾಕಂದರೆ ಇಲ್ಲೊಂದು ಏನೋ ಒಳ್ಳೆ ಕೆಲಸ ಮಾಡೋಕ್ಕೆ ಬಂದಿದ್ದಾಗ ಎಲ್ಲ ಕೆಲಸಗಳು ಒಳ್ಳೇದಾಗಬೇಕು, ಎಲ್ಲರಿಗೂ ಇದು ಒಳ್ಳೇದಾಗಲಿ.
ಹೌದು,
ಸೊ ಇದೊಂದು ವಿಚಾರ ನಿಮ್ಮ ಗಮನಕ್ಕೂ ತೊಗೊಂಬಂದ್ಬಿಡೋಣ ಅಂತೇಳಿ ನಾನು ಇದೊಂದು ವಿಡಿಯೋ ಮಾಡಿದ್ದೀನಿ.
ಹೌದು.
ಸೊ ನೆಕ್ಸ್ಟ್ ಬೇರೆ ವಿಚಾರಗಳು ನಾನು ನಿಮ್ಮ ಮುಂದೆ ಮಾತಾಡ್ತೀನಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.